ಏನು ಕೊಡ್ತಾರೆ ರೀ?
ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ರೀ.
ಈ ಕರ ಯಾವ ಜಾತಿದು ಬರ್ತೈತೆ ರೀ ಇದು ಕರ ರೀ?
ಪೇವರ್ ಕಿಲಾರಿ ರೀ.
ಖಿಲಾರಿ ರೀ.
ಹಾಂ ರೀ.
ಖಿಲಾರದಾಗ ಯಾವ್ದು ಬರ್ತೈತೆ ರೀ?
ಕಿಲಾರಿ ಪೇವರ್ ಕೋಸ ಕಿಲಾರಿ ರೀ.
ಕೋಸಾ ರೀ.
ಹಾಂ ರೀ.
ಹ್ಞೂ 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 ಈ ಮತ್ತು ಕೋಸಾಕ ಜುಳುಕ್ ಮಾಸ ಬರಬೇಕತ್ತಾರಲ್ಲ,
ಹಾಂ, ಇದು ಜುಳುಕ್ ಮಾಸ ರೀ. ಇದು ಪೂರ್ತಿ ಕೋಸ ಅಲ್ರಿ, ಜುಳುಕ್ ಮಾಸ ರೀ.
ಜುಳುಕ್ ಮಾಸ ಐತೇನು ರೀ?
ಹಾಂ ರೀ.
ಹ್ಞೂ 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 ಮತ್ತು ಕರ ಎಷ್ಟು ತಿಂಗ್ಳದ್ದು ಐತ್ರಿ ಇದು?
ಇದು ಒಂಬ ಒಂಬತ್ತು ಹತ್ತು ತಿಂಗಳು ಐತ್ರಲ್ಲ.
ಒಂಬತ್ತು ಹತ್ತು ತಿಂಗ್ಳದ ರೀ.
ಹಾಂ ರೀ.
ತೊಂದ್ರೇನು ರೀ ಏನು ಮನಿದು ರೀ?
ಹಾಂ, ನಾವು ತೊಗೊಂಡಿರಿ.
ತೊಂದಿರಿ.
ಹಾಂ ರೀ.
ಕರಿಗೆ ಕಿಮ್ಮತ್ತು ಎಷ್ಟಾಗೈತೆ ರೀ?
ನಾವು ತೊಗೊಂಡು ಐವತ್ತು ಸಾವಿರ ಐತ್ರಿ.
ಐವತ್ತು ಸಾವಿರ.
ಹಾಂ ರೀ.
ಎಲ್ಲಿದ್ದು ಖರೀದಿ ಮಾಡಿದಿರಿ?
ನಾವು ಇದು ಡಪ್ಳಾಪುರ ಹಚ್ಚಿಕ ಇದು ಬಾಜಿದ ರೀ.
ಬಾಜಿ ಊರ್ದು ರೀ.
ಹಾಂ ರೀ.
ಬಾಜಿ ಊರ್ದು ರೀ.
ಹಾಂ, ಮನ್ಯಾಗ ಆಕಳು ತಿರ್ಗಾಡ್ತೈತೆ ರೀ, ಅಲ್ಲಿ ತೊಗೊಂಡಿರಿ.
ಹಾಂ ಹಾಂ ಹಾಂ. ಯಾವ ಎತ್ತಿಂದ ವಂಶಾವಳಿದು ಏನು ರೀ?
ಇದು ಒಂದು ನಾವು ತೊಗೊಂದಿರಿ ಪೈಲೆ ನಮ್ಮ ಮತ್ಯಾಗ ಐತ್ರಿ ಐತ್ರಿ ಒಂದು ನಮ್ಮ ಒಂದು ಮೂರು ನಾಲ್ಕು ವರ್ಷದಿಂದ ರೀ.
ಹಾಂ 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 ಹಾಂ
ಅದು ನಾವು ಇದು ಜಗದಾಳದವ್ರು ಸಾವ್ಕಾರ ತೊಗೊಂದಿರಿ ರೀ, ಮೂರು ಲಕ್ಷ ನಾವು ಕೊಟ್ಟಿದ್ದು ರೀ.
ಹಾಂ ರೀ. ಹಾಂ ರೀ.
ಅವ್ರ ತೆಗಿಂದ ಅವ್ರು ಕೊಟ್ರೆ ರಾಮುತ್ಯ ಅದಾರ ರೀ, ಅವ್ರು ಕೊಟ್ರೆ ರಾಮುತ್ಯ ತಂದಿರಿ.
ಹಾಂ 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 ರೀ.
ಅಲ್ಲಿದ ಹೊಳ್ಳಿ ಡಪ್ಲಾಪುರ ಸಂಜು ಹೋದ್ರಿ, ಡಪ್ಲಾಪುರ ಸಂಜು ನಾಲ್ಕು ಲಕ್ಷಕ್ಕೆ ರೀ.
ಹಾಂ ರೀ.
ಆಯ್ತು ಅಂದ್ರಿ. ಅದಕ್ಕೆ ಸದ್ಯ ಹೊಳ್ಳಿ ಉಮ್ರಾಣಿ ಐತಿ ರೀ.
ಹೊಳಿ ಉಮ್ರಾಣಿ ಎತ್ತಿಂದ ರೀ.
ಹಾಂ ರೀ.
ಹ್ಞೂ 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 ಹೊಳಿ ಉಮ್ರಾಣಿಗೆ ಒಂದು ಫೇಮಸ್ ಎತ್ತೈತಿ, ಅದು ಎತ್ತಿಂದ ರೀ ಕರ.
ಹಾಂ ಆಯ್ತು, ಹಾಂ ಆಯ್ತು ಅಂದ ರೀ.
ಹ್ಞೂ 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 ಈ ಕರ ಮುಂದೆ ಹೆಂಗೆ ಆಕತೈತಿ ರೀ?
ಪ್ಯೂವರ್ ಜಾತಿದಾಗ ರೀ.
ಈಗ ಕರುವಿನ ಗುಣಲಕ್ಷಣಗಳು ಯಾವ್ಯಾವ ಥರ ಅದಾವೆ ತೋರ್ಸರ್ಲ ಒಂದು ಜರ.
ಕೋಡ್ ಸಣ್ಣ ರೀ.
ಹಾಂ ಹಾಂ
ಇದು ಮಾರಿ ಹಂಗೈತೆ ನೋಡ್ರಿ, ಅಗದಿ ಸೀಗ ಐತ್ರಿ ಮಾರಿ.
ಹಾಂ ರೀ. ಮಾರಿ ಯಾವ ಥರ ಇರ್ಬೇಕು ರೀ?
ಕಿವಿ ಸ ಹಿಂಗೆ ಅಗದಿ ಸಫಾಯಿ ಬೇಕು ರೀ. ಇದು ಏನು ಬರ್ತೈತಿ ರೀ, ಏನು ಇರಬಾರ್ದು ರೀ.
ಹ್ಞೂ ಹಾಂ ರೀ.
ಇದು ಕಪಾಳ ಪಾಳ ಹಂಗೆ ಅಂತ ನೋಡ್ರಿ, ಅಗದಿ ಸೀಗ ಐತಿ ರೀ.
ಹಾಂ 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 ರೀ.
ಹಿಂಗೆ ಹಿಂಗೆ ಮಾರಿಬೇಕು ರೀ.
ಹಾಂ ಹಾಂ ರೀ.
ಇದು ಏನು ಮಾರಿರ್ಬಾರ್ದು ರೀ. ಗಿನಿ ಮಾರಿ ಅಂತಾರೆ ರೀ. ಅದು ಎಲ್ಲರೂ ಈಗ ಪಬ್ಲಿಕ್ ಅದು ಚಂದ ಐತಿ ಕರ್ರಿ.
ಹಾಂ ಹಾಂ.
ಈಗ ಅದಕ್ಕಿಂತ ಭೀ ಇದು ಹೆಚ್ಚಿಂದ ಮಾರಿ.
ಅದಕ್ಕೆ ಕಿಮ್ಮತ್ತು ಎಲ್ಲತ್ತೀರಿ ಗಿನಿ ಮಾರಿಗೆ?
ಗಿನಿ ಮಾರಿಗೆ ಒಬ್ಬೊಬ್ರಿಗೆ ಕಿಮ್ಮತ್ತು ಐತಿ ರೀ, ಒಬ್ಬೊಬ್ರು ಅದ್ರ ಮ್ಯಾಗ ಹೆಚ್ಚು ಹಂಬಲ್ ರೀ.
ಹಾಂ
ಅದು ನಮಗೆ ನಡೆಯಲ್ಲ ರೀ. ನಮಗೆ ಹಿಂಗೆ ಬೇಕ್ರಿ ಕರ ರೀ.
ಹಾಂ ಹಾಂ ಹಾಂ. ಐತಿ ಕಿವಿ ರೀ?
ಕಿವಿ ಸಣ್ಣ ರೀ, ಮತ್ತು ಮೂಗು ಸಣ್ಣ ಕರಿದ್ರಿ, ಕಣ್ಣು ಕರಿದ್ರಿ, ಬರೀ ಖುರಾ ಕರಿವ್ರಿ,
ಹಾಂ ರೀ. ಹಾಂ ರೀ. ಹಾಂ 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 ಹಾಂ
ಮೇಯ್ ಗಟ್ಟಿ.
ಹಾಂ ರೀ. ಮತ್ತು ಇದು ತೋಳಾಗ ನೀವು ಏನೇನು ನೋಡ್ತೀರಿ ಅದ್ರ ಚೆಕ್ ಮಾಡೋದು ಏನೇನು ರೀ?
ನಾವು ಕಿವಿ ನೋಡುದ್ರಿ, ಸುಳಿ ಸುದ್ ಸುಳಿಯದ ಸುದ್ದಿ ಅಂತ ತಿಳ್ಕೊರಿ.
ಹಾಂ ರೀ. ಹಾಂ ಹಾಂ ರೀ.
ಕಿವಿ ಕೊಡ್ರಿ ಸಣ್ಣ ಬೇಕು ರೀ.
ಹಾಂ ರೀ.
ಕಣ್ಣ ಕೆ ಮೂಗ್ರಿ ಕಾಲು ನೋಡುದ್ರಿ.
ಹಾಂ ರೀ.
ಒಂದೊಂದು ಬಿಳಿ ಇರ್ತಾವೆ ರೀ, ಅದು ಇರಬಾರ್ದು, ಅದು ಗಾಜರ ರೀ.
ಹಾಂ ಹಾಂ ಹಾಂ. ಈ ಕುರ ಯಾವ ಥರ ಹಿಂಗೆ ಕರಿ ಇರ್ಬೇಕನ್ರಿ?
ಪೇವರ್ ಕರಿಬೇಕ್ರಿ ಹಿಂಗೆ ಕುರ ರೀ.
ಹಾಂ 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 ಹಾಂ
ಅದು ಕ ಮೂಗು ಹಿಂಗೆ ಪೂರ್ತಿ ಕರಿಬೇಕ್ರಿ, ಕಣ್ಣು ಕರಿದ್ರಿ,
ಹಾಂ ಹಾಂ ಹಾಂ. ಈ ಮೂಗು ಕರಿದೇ ಇರ್ಬೇಕನ್ರಿ, ಬಿಳಿದಿದ್ರೆ ನಡೆಯಲ್ಲ ರೀ?
ಅದು ಗಾಜ್ರಿ ರೀ.
ಹಾಂ ಹಾಂ ಹಾಂ
ಕೋ ಕಿ ಮೂಗ್ರಿ ಕಣ್ರಿ ಕೋಡ್ರಿ ಬಿಳಿ ಹೋಯ್ತ್ರೆ ಗಾಜ್ರಿ ಬರುತ್ತೆ ರೀ.
ಹಾಂ ರೀ. ಹಾಂ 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 ರೀ.
ಕೋಸಾಕ ಅದು ನಡೆಯಂಗಿಲ್ಲ ರೀ. ಅದು ಬೆಳೆದ ನಮ್ಮ ಸೈಡ್ ನಡೀತ್ರಿ, ಅದು ಜಮಖಂಡಿ ರೀ, ಜಮಖಂಡಿ ಕಡೆ ರೀ.
ಹಾಂ ರೀ. ಹಾಂ ಹಾಂ ಹಾಂ.
ಖರೆ ನಮಗೆ ಈ ಕಡೆ ಸೈಡ್ ನಡೆಯಂಗಿಲ್ಲ ರೀ, ಮಹಾರಾಷ್ಟ್ರ ಸೈಡ್ ರೀ.
ಈ ಕಡೆ ಹತ್ತನೇ ಸೈಡ ಮತ್ತು ಜಸ್ ಸೈಡ್ ನಡೆಯಲತ್ರಿ?
ನಾ ಹಾಂ ನಡೆಯಂಗಿಲ್ಲ ರೀ.
ಹಾಂ
ಅಂಥ ಕರ ಹುರ್ಗಳು ಯಾವ ಬೇಕಂತ ಬಂಗಾರ ಐತ್ರ ಅಂಥ ತೊಗೊಳಂಗಿಲ್ಲ ಅವ್ರು. ಹಿಂಗೆ ಬೇಕ್ರಿ ಎಲ್ಲ.
ಹಾಂ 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 ಹಾಂ. ಮತ್ತು ರೀ ಮಾಪದು ಯಾವ ಥರ ಇರ್ಬೇಕು ರೀ?
ಮಾಪ್ ಮಾಪ್ ಇದು ಎಷ್ಟು ಮಾಪ್ ಆದ್ರೆ ರಗಡ್ರಿ ಮಹಾರಾಷ್ಟ್ರಕ್ಕೆ ಅಂದ್ರೆ ರೀ.
ಹಾಂ ರೀ. ಹಾಂ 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 ಹಾಂ.
ಈಗ ಇದ್ರಾಗ ಅದಕ್ಕೆಲ್ಲ ಐತೆ ರೀ.
ಹ್ಞೂ ಮತ್ತು ಈ ಬಾಲ ತುದಿಯೋದು ಹೆಂಗಿರ್ಬೇಕು ಹೇಳಿ ಬರ್ರಿ ಒಂದು ಜರ.
ಬಾಲ ಸಣ್ಣ ಬೇಕು ರೀ.
ಹಾಂ
ಇದು ಕೆಳಗೆ ಹತ್ತಬಾರ್ದು ರೀ ಬಾಲ್ ರೀ.
ಹಾಂ.
ಇದು ಇದು ಕರೆಕ್ಟ್ ಬಾಲ್ ರೀ, ಎಟ್ಟೇ ಇರ್ಬೇಕು ರೀ.
ಹ್ಞೂ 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 ಹ್ಞೂ
ಪೂರ್ತಿ ನೆಲಕ್ಕೆ ಹತ್ತವ್ರಿ, ಅದು ಹಂಗೆ ಇರಬಾರ್ದು ರೀ. ಇದು ಬಾಲ್ ರೀ.
ಹಾಂ ರೀ. ಹಾಂ
ಮುಕ್ಳಿ ಮನೆ ಚೌಕ್ ಬೇಕು ರೀ.
ಹಾಂ ರೀ. ಬರೋಬರ್. ಇದೇನು ಕೊಡಾರ್ದು ರೀ ಕರ ರೀ?
ಹಾಂ ಕೊಡ್ತೀವಿ ರೀ.
ಹಾಂ ರೀ.
ಮೊಬೈಲ್ ನಂಬರ್ ಹೇಳ್ರಲ್ಲ ಹಂಗೆ.
ನೈನ್ ಏಟ್ ರೀ four five four nine zero four six ರೀ.
ಹಾಂ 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 ಹಾಂ
ಇದು ನಮ್ಮ ಅಪ್ಪ ಅಂದ್ರಿ. ನಂದು ರೀ nine eight double four nine zero four six ರೀ. ಇದು ನಂದು ರೀ.
ಹಾಂ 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 ಎರಡು ಸೇಮ್ ಹೇಳ್ರಲ್ಲ.
ಹಾಂ,
ಆಯ್ತು. ಈ ಕರ ರೀ?
ಇದು ಪೆ ಇದು ಪೇವರ್ ಬಿಳಿದ್ರಿ.
ಹಾಂ ರೀ.
ಇದು ಈ ಸ ಜಮಖಂಡಿ ಸೈಡ್ ನಡೀತಾರ ರೀ ಇದು ರೀ.
ಇದು ರೀ?
ಹಾಂ ರೀ.
ಹಾಂ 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 ಅಂದ್ರೆ
ಈ ಕ ಇಟ್ಟು ಪೇವರ್ ಜ ನಡಿದ್ರಿ, ಇಟ್ಟು ಬಿಳಿದ್ರಿ. ಇದು ಜಮಖಂಡಿ ಈ ಕಡೆ ಸೈಡ್ ನಡೀತದೆ, ಬಿಜಾಪುರ ಸೈಡ್ ರೀ.
ಹಾಂ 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 ಅಂದ್ರೆ ಈ ಕರುನ ಗುಣಲಕ್ಷಣಗಳದು ಯಾವ್ಯಾವ ಥರ ಅದಾವೆ ರೀ?
ಇದು ಬಿಜಾಪುರ ಸೈಡ್ ನಡೀಕರ ರೀ ಇದ್ರ.
ಹಾಂ ರೀ.
ಕೋಡ್ರಿ, ಕಣ್ರಿ, ಮೂಗ್ರಿ, ಬರೀ ಕಾಲು ರೀ.
ಹಾಂ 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 ಹ್ಞೂ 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 ಈ ಕರುವಿಂದ ಏನು ಕಿಮ್ಮತ್ತು ಆಗೈತೆ ರೀ ನೀವು ತೊಗೊಳಾಗ ರೀ?
ಇದು ನಮ್ಮ ಸೈಡ್ ನಡೀತಿರಿ ಕರ ರೀ. ಈ ನಾ ತೊಳ ಮೂವತ್ತೈದು ಸಾವಿರ ಐತಿ ರೀ.
ಮೂವತ್ತೈದು ರೀ?
ಹಾಂ ರೀ.
ಹಾಂ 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 ಇದು ಕರ ಕೊಡೋರು ಅದಾರೇನು ರೀ?
ಹಾಂ, ಕೊಡುದು ರೀ.
ಹಾಂ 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 ಮತ್ತು ಈ ಕರುವಿಂದ ಈ ವಿಶೇಷತೆ ಅಂದ್ರೆ ಜಾತಿ ಅದು ಯಾವ ಥರ ಐತ್ರಿ ಅದ್ರ?
ಜಾತಿ ಕಿವಿ ಸಣ್ಣ ರೀ, ಮಾರಿ ಚಂದ ರೀ, ಗಿನಿ ಇಲ್ರಿ.
ಹಾಂ ರೀ. ಹಾಂ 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 ಹಾಂ
ಇದು ಇದು ಅಗದಿ ಹತ್ರಗತ್ಲೆ ರೀ ಇದು ಕರ ರೀ.
ಇದು ಯಾವ ವಂಶಾವಳಿ ಯಾವ್ದು ರೀ?
ಇದು ವಂಶಾವಳಿ ರೀ. ಗಪ್ಪ ರೀ.
ಹಾಂ
ಇದೇನ ಇದು ವಂಶಾವಳಿ ಅದ ನಮ್ಗೆ ಗೊತ್ತಿಲ್ಲ ರೀ.
ಹಾಂ ರೀ.
ಇದೇನ ಒಟ್ಟು ವಂಶಾವಳಿ ವಿಚಾರ ಮಾಡಿಲ್ಲ ರೀ. ಕರ ಚಲೋ ಐತನ್ನ ತೊಗೊಂಬಂದದ ರೀ.
ಹಾಂ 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 ರೀ. ಬರೋಬರ್. ಹಾಂ ಹೋಗೋಣ.
ಗಪ್ರಿ ಐತ್ರಿ.
ಈ ಹೋರಿ ಎಲ್ಲಿ ತಂದಿರಿ?
ಇದ ನಾವು ಪುಷಗಾಂವ್ ಜಾತ್ರೆ ಇತ್ತಿರ್ಲ, ಜಾತ್ರೆಗೆ ಹೋದಾಗ ರೀ ಹಂಗೆ ತಿರ್ಗಾಡ್ಕೋತಾಕ ಮನೆ ಹೋಗೋಣ, ಮನೆ ಮಾರಿ ಸಿಕ್ಕೈತಿ ರೀ.
ಹಾಂ ರೀ. ಹಾಂ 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 ಇದಕ್ಕೇನು ಕಿಮ್ಮತ್ತು ಆಗೈತೆ ರೀ?
ನಾವು ತೊಗೊಳಾಗ ಎಪ್ಪತ್ತೈದು ಐತಿ ರೀ.
ಎಪ್ಪತ್ತೈದು ರೀ?
ಹಾಂ ರೀ.
ಹಾಂ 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 ಇದು ವಂಶಾವಳಿದು ಯಾವ ಗೊತ್ತೈತೇನು ರೀ?
ಇದು ವಂಶಾವಳಿ ರೀ. ಇದು ಪೈಲ ನಾಗ ನಾಗಸ್ವಾಮಿ ಐತೆ ರೀ. ಮೆತ್ವಾಡಿ ಅನ್ನೋದೊಂದು ಮೆತ್ವಾಡೆ ಅಂತ ಒಂದು ಮಾಸ್ ಹೋರಿ ಇತ್ತಿರ ದೊಡ್ಡದು ರೀ, ಗದಗ ಬಡಕ್ ಹೋರಿ.
ಹಾಂ ರೀ.
ಆ ಹೋರಿ ಉಮೇ ನಾಗದ ಸ್ವಾಮಿ ತಂದ್ರಿ.
ಹಾಂ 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 ರೀ.
ಅಲ್ಲಿದ ಮುಂದೆ ಇವು ಹೋದ್ರಿ ಸುರೇಶ್ ಗೌಡ್ರಿ.
ಹಾಂ ಹಾಂ ಹಾಂ
ಅಲ್ಲಿದ ಶ್ ಇದಕ್ಕೆ ಹೋಯ್ತಿರ ಚಿಕ್ಕ ಮೋದ ಗೋಡಾವಲ ಐತೆ ಐತ್ರಿ.
ಹಾಂ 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 ಇದು ವಿಶೇಷತೆ ಅದು ಏನೈತೆ ರೀ ಕರಿಂದ್ರಿ?
ಆ ಹೋರಿದ್ರಿ. ಇದು ಕೊ ಇದು ಪ್ಯೂರ್ ಮಹಾರಾಷ್ಟ್ರ ನಡಿಕರ ರೀ. ಇದು ಈ ಬಾನ್ರಿ ಮಾರಿ ಮ್ಯಾಗ ಬಾ ಮಾರಿ ಮ್ಯಾಗ ಬಾನ್ರಿ.
ಹಾಂ ಹಾಂ ಹಾಂ
ಕೋಡ್ ಇದು ಕುರ್ತಿ ಆ ಕಡೆ ಆ ಬಾಕ್ ನಡಿ ಹೋಗ್ತಾರ ಇದ್ರಿ.
ಹ್ಞೂ ಹ್ಞೂ ಹ್ಞೂ
ಜಾತಿ ಭಾಳ ರೀ, ಒಳ ರೀ, ಮೇಯ್ ರೀ.
ಹ್ಞೂ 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 ಹ್ಞೂ
ಅಟ್ ಖರಾಬ್ ಐತ್ರಿ ಮೇಯ್ ಹಂಗೆ ಐತಿ, ಒಟ್ಟು ಬಾರ್ನಂಗೆ ಐತಿ ರೀ.
ಹಾಂ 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 ಹಾಂ
ಮತ್ತು ಮಾರಿ ಸಣ್ಣ ಭಾಳ ರೀ, ಕೋಡ್ರಿ, ಕಿವಿ ಭಾಳ ಸಣ್ಣ ರೀ,
ಹ್ಞೂ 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 ಹಾಂ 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 ಹಾಂ
ಕಾಲಾಗರ ಪಚ್ಚಿ ಭಾಳ ರೀ.
ಹಾಂ ಮತ್ತು ಇಷ್ಟೆಲ್ಲ ದನಗಳದವ್ರಲ್ಲ, ಹೆಂಗೆ ಯಾವ ಥರ ಮೇಂಟೆನ್ಸ್ ಮಾಡ್ತೀರಿ ಎಲ್ಲ?
ಯಾರು ಒಬ್ಬರು ಸತ್ತ ಇರ್ತಾರೆ ಇರ್ತಾಕ ರೀ ಮೇವು ರೀ.
ಹಾಂ ಹಾಂ ಹಾಂ
ಮುಸ್ರಿ ಒಬ್ಬರು ಹೆಂಡಿ ಬೀಳ್ಬಿಡಂಗಿಲ್ಲ ರೀ, ಒಬ್ರು ಸತತ ಇರ್ತದಾಗ ಇರ್ತಾರೆ.
ಹಾಂ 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 ಆಯ್ತು ಆಯ್ತು ರೀ, ಸಾಕು ರೀ.